ಸರ್ವರಿಗೂ. ಇಂದಿನ ದಿವಸ ನವಗ್ರಹಗಳ ಬಗ್ಗೆ ವಿಚಾರಣೆ ಮಾಡೋಣ. ಯಾಕೆ ಅಂದರೆ ಯಾವುದೇ ಜ್ಯೋತಿಷಿಗಳ ಹತ್ರ ಹೋದಾಗ ನೀವು ಯಾವುದೇ ನಿಮ್ಮ ಜಾತಕಗಳನ್ನು ವಿಚಾರಣೆ ಯಾವುದೇ ಜ್ಯೋತಿಷಿಗಳ ಹತ್ರ ಹೋದಾಗ ಅಥವಾ ಯಾವುದೇ ನಿಮ್ಮ ಜಾತಕಗಳನ್ನು ಪರಿಶೀಲನೆ ಮಾಡ್ಕೋಬೇಕಾದ್ರೆ ನವಗ್ರಹಗಳ ಬಗ್ಗೆ ವಿಚಾರಣೆ ತಿಳ್ಕೊಳಕ್ಕೆ ಗೊತ್ತಿಲ್ಲದಂಗೆ ಸುಮ್ಮನೆ ಆ ಶಾಂತಿ ಮಾಡಬೇಕು, ಈ ಶಾಂತಿ ಮಾಡಬೇಕು, ಈ ರೀತಿ ಮಾಡ್ಕೊಂಡ್ಬಿಟ್ರೆ ಒಳ್ಳೇದಾಗುತ್ತೆ, ಆ ರೀತಿ ಮಾಡ್ಕೊಂಡ್ಬಿಟ್ರೆ ಒಳ್ಳೇದಾಗುತ್ತೆ, ಭಾಳಷ್ಟು ನೀವೇ ಕನ್ಫ್ಯೂಸ್ ಮಾಡ್ಕೊಳ್ತೀರಾ. ಅಥವಾ ನಮ್ಮ ಜ್ಯೋತಿಷಿಗಳು ತಿಳಿಸಿರೋ ಪ್ರಕಾರದಲ್ಲಿ ದಾನ ಧರ್ಮಾದಿಗಳನ್ನು ಮಾಡ್ಕೊಳ್ತಕ್ಕಂಥ ವಿಭಾಗದಲ್ಲಿ ಸ್ವಲ್ಪ ವ್ಯತ್ಯಾಸಗಳನ್ನು ಮಾಡ್ಕೊಳ್ತೀರಾ. ಹೆಚ್ಚು ನಿಮಗೆ ಯಾವ ಗ್ರಹಕ್ಕೆ ಯಾವ ಗ್ರಹದ ಆತ್ಮೀಯತೆ ಇದೆ, ಯಾವ ಗ್ರಹದ ವ್ಯತ್ಯಾಸಗಳಿದೆ, ಯಾವ ಗ್ರಹದ ಶತ್ರುತ್ವ ಇದೆ, ಯಾವ ಗ್ರಹ ನೀಚ ಕ್ಷೇತ್ರದಲ್ಲಿದೆ, ಫಲ ಇದೆ ಅಂತಕ್ಕಂಥದ್ದು ಮೊದಲು ನಿಮಗೆ ಅರಿವಾಗಬೇಕು. ಮೊದಲು ನವಗ್ರಹಗಳಲ್ಲಿ ವಿಭಾಗದಲ್ಲಿ ಒಂಬತ್ತು ಗ್ರಹಗಳ ವಿಚಾರಗಳನ್ನು ಪೂರ್ಣವಾಗಿ ತಿಳ್ಕೋಬೇಕು. ಹನ್ನೆರಡು ರಾಶಿಗಳ ಬಗ್ಗೆ ಯಾವ ವಿಚಾರ ಫಲಗಳನ್ನು ತಗೊಳ್ಬೇಕು, ಒಂದೊಂದು ರಾಶಿಗಳಲ್ಲಿ ಎಷ್ಟೆಷ್ಟು ನಕ್ಷತ್ರಗಳಿರತ್ತೆ. ಸುಮ್ಮನೆ ಮೇಷರಾಶಿಗೆ ಇಂದಿನ ದಿವಸ ಸುವರ್ಣ ಲಾಭ ಅಂತ ಅರ್ಥಕೊಂಡ್ಬಿಟ್ರೆ ತಕ್ಷಣ ಆ ರಾಶಿಯಲ್ಲಿ ಇರ್ತಕ್ಕಂಥವ್ರು ಎಲ್ಲರಿಗೂ ಕೂಡ ಆ ಸುವರ್ಣ ಲಾಭವಾಗುವುದಿಲ್ಲ. ಆಯಾ ನಕ್ಷತ್ರಗಳ ದಶಾಭುಕ್ತಿಗಳ ಪ್ರಕಾರದಲ್ಲಿ ಅವರಿಗೆ ಆ ರೀತಿಯಾದ ಫಲಗಳನ್ನು ಹೊಂದುತ್ತೆ. ಮತ್ತು ನವಗ್ರಹಗಳ ಒಂಬತ್ತು ಜನದ ಸಂಚಾರ, ಗೋಚಾರ ಸಂಚಾರದ ಮುಖಾಂತರದಲ್ಲಿ ನಿಮಗೆ ಆ ಫಲವನ್ನು ನಾವು ನೋಡಬಹುದು. ಸುಮ್ಮನೆ ಇವತ್ತಿನ ದಿವಸ ನೀವು ಪೇಪರಲ್ಲಿ ಓದೋದು, ಅಲ್ಲಿ ಯಾರೋ ಭವಿಷ್ಯ ಹೇಳ್ತಾರೆ ಮೇಷರಾಶಿಗೆ ಇಂದಿನ ದಿವಸ ಉತ್ತಮವಾದ ಫಲವಿದೆ, ವೃಷಭ ರಾಶಿಗೆ ಆ ಉತ್ತಮವಾದ ಧನ ಲಾಭವಾಗತ್ತೆ. ಸುಮ್ಮನೆ ಪಾಪ ನೀವು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಬರಬೇಕಾಗಿರ್ತಕ್ಕಂಥ ಹಣ ಬರ್ತಾ ಇರುತ್ತೆ, ಬರುತ್ತೆ, ಯಾರೋ ತಗೊಂಡು ಹೋಗಿರ್ತಕ್ಕಂಥ ಹಣ ಬರುತ್ತೆ. ಆ ರೀತಿ ವಿಚಾರಗಳನ್ನು ಮಾಡಿಕೊಂಡು ಟೈಮ್ ವೇಸ್ಟ್ ಮಾಡ್ಕೊಳ್ತೀರಾ. ಮೊದಲು ದಶಾಭುಕ್ತಿಗಳ ಮುಖಾಂತರದಲ್ಲಿ ನಿಮ್ಮ ನಿಮ್ಮ ನವಗ್ರಹಗಳ ವ್ಯತ್ಯಾಸಗಳಿಂದ ನಿಮಗೆ ಫಲಗಳು ಸಿಗುತ್ತೆ. ದಯವಿಟ್ಟು ಈ ವಿಚಾರವನ್ನು ಹೆಚ್ಚಾಗಿ ಇದರಲ್ಲಿ ಪ್ರತಿ ನವಗ್ರಹಗಳ ಬಗ್ಗೆ, ಒಂದೊಂದು ಗ್ರಹಗಳ ಬಗ್ಗೆ ಕೂಡ ನಾನು ಇದನ್ನು ವಿಚಾರವನ್ನು ತಿಳಿಸ್ತಾ ಇದ್ದೀನಿ. ಅದನ್ನು ದಯವಿಟ್ಟು ನೋಡಿ, ಅದನ್ನು ಕ್ಲಿಯರಾಗಿ ಫಾಲೋ ಮಾಡ್ಕೊಳ್ಳಿ. ಮತ್ತು ನವಗ್ರಹಗಳ ಬಗ್ಗೆ ಅತಿಯಾದ ಒಂದು ಪೂಜಾ ಪುನಸ್ಕಾರಗಳು ಹೇಗೆ ಮಾಡ್ಕೋಬೇಕು ಅನ್ನೋದು ಕೂಡ ಅದರಲ್ಲಿ ವ್ಯತ್ಯಾಸಗಳನ್ನು ಹೇಳಿರ್ತೀವಿ. ಅದರ ಪ ಪ್ರತಿಫಲದ ಮುಖಾಂತರದಲ್ಲಿ ನಿಮ್ಮ ನಿಮ್ಮ ದೋಷಗಳನ್ನು ಬಗೆಹರಿಸ್ಕೊಳ್ಳಿ. ಸರ್ವರಿಗೂ ಸನ್ಮಂಗಳವಾಗಲಿ. ಈ ಸಂಚಿಕೆ ಬರ್ತಾನೆ ಇರುತ್ತೆ ಇನ್ನು ಮುಂದೆ. ಪ್ರತಿನಿತ್ಯವೂ ಕೂಡ ಕೂಡ ನಿಮಗೆ ಇನ್ನು ಮುಂದೆ ನಾನು ಸಂಚಿಕೆ ಮಾಡಿ ಇದನ್ನು ಆನ್ಲೈನ್ ವಿಭಾಗದ ಪ್ರಕಾರದಲ್ಲಿ ನಾನು ನಿಮಗೆ ತಿಳಿಸ್ತಾ ಬರ್ತೀನಿ. ಪ್ರತಿನಿತ್ಯವೂ ಕೂಡ ಒಂದೊಂದು ಗ್ರಹಗಳ ವಿಚಾರಗಳು ಮತ್ತು ಪ್ರತಿನಿತ್ಯವೂ ಕೂಡ ಒಂದೊಂದು ನಕ್ಷತ್ರಗಳ ವಿಚಾರಗಳನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ದಯವಿಟ್ಟು ಈ ವಿಡಿಯೋನ ನೋಡಿ, ಶೇರ್ ಮಾಡಿ ಮತ್ತು ಸತ್ಯಶಾಂತಿ ಶನೇಶ್ವರ ಸ್ವಾಮಿ ದೇವಸ್ಥಾನದ ವಿಭಾಗದಲ್ಲಿ ಶಾಂತಿಗಳ ವಿಚಾರಗಳನ್ನು ತಿಳ್ಕೊಂಡು ಪರಮಾತ್ಮನ ಕೃಪಾ ಕಟಾಕ್ಷಕ್ಕೆ ಎಲ್ಲರೂ ಭಾಗಿಯಾಗಿ ಸರ್ವರಿಗೂ ಸನ್ಮಂಗಳವಾಗಲಿ. ಸರ್ವೇ ಜನ ಸುಖಿನೋ ಭವಂತು.